ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬರೀ ನಿರ್ದೇಶಕನಾಗಲ್ಲ, ದೊಡ್ಡ ಮನೆ ಅಭಿಮಾನಿಯಾಗಿ ಬಂದಿದ್ದೀನಿ, Yuva ಸರ್ ಅಭಿಮಾನಿಯಾಗಿ ಬಂದಿದ್ದೀನಿ. ನಾ ಬಯ್ಯ ಅಂತ ಪ್ರೀತಿಯಿಂದ ಕರಿತೀನಿ, SantoshAnandram ಸರ್ ಅಭಿಮಾನಿಯಾಗಿ ಬಂದಿದ್ದೀನಿ. ಚಾಮರಾಜನಗರ ಪುಣ್ಯದ ಮಣ್ಣು ಸ್ವಾಮಿ ಇದು, ಮಲೈ ಮಹದೇಶ್ವರರು ಓಡಾಡ್ದಂಥ ಜಾಗ, ಡೆರೆಕ್ ದೊಡ್ಡವರು ಮಂಟೆ ಸ್ವಾಮಿಗಳು ಓಡಾಡ್ದಂಥ ಜಾಗ, ಸಿದ್ದಪ್ಪಾಜಿ ಓಡಾಡ್ದಂಥ ಜಾಗ, ನಮ್ಮ ನಿಮ್ಮ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಓಡಾಡಿದಂಥ ಜಾಗ. ಮನುಷ್ಯರಿಗೆ ಯಾವತ್ತು ಎರಡು ಇರುತ್ತಂತೆ, ಒಂದು ಕರ್ಮಭೂಮಿ, ಒಂದು ಜನ್ಮಭೂಮಿ ಅಂತ. ಜನ್ಮಭೂಮಿ ಅಂದ್ರೆ ನಾವೆಲ್ಲಿ ಹುಡ್ತೀವೋ ಅದು, ಕರ್ಮಭೂಮಿ ಅಂದ್ರೆ ನಾವೆಲ್ಲಿ ದುಡಿತೀವೋ ಅದು. ಜನ್ಮಭೂಮಿಯಿಂದ ಶುರು ಮಾಡಿದ್ದೀರಾ ಸರ್, ನಿಮ್ಮ ಯಾತ್ರೆ ಇತಿಹಾಸ ಇಲ್ಲಿಂದ ಶುರುವಾಗುತ್ತೆ. Yuva ಸರ್ನ ನಾನು ತುಂಬಾ ಹತ್ತಿರದಿಂದ ನೋಡಿದ್ದೀನಿ. Yuva ಸರ್ನ ಅವರಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸರ್ಗಿರೋ ಅಂತ ಎನರ್ಜಿ ಇದೆ, ರಾಘಣ್ಣವರಲ್ಲಿರೋ ಅಂತ ಒಳ್ಳೆ ಮನ್ಸು, ಸರಳತೆ, ಒಂದು ಸೌಜನ್ಯ ಮನೋಭಾವ ಅಂತ ಏನಂತೀವಿ, ಆ ಥರ ಒಳ್ಳೆ ಗುಣ ಇದೆ. ಪವರ್ ಸ್ಟಾರ್, ನಮ್ಮ ನಿಮ್ಮ ಪ್ರೀತಿಯ doctor power star Puneeth Rajkumar sir ಅವರ ಪವರ್ ಇದೆ. ಆ್ಯಂಡ್ ಅಪ್ಪಾಜಿಯವರ ಒಂದು ಕಲೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರಲ್ಲೊಂದು ಅದ್ಭುತವಾದಂಥ ಗುಣ ಇದೆ, ನಾನು ನೋಡಿದ್ದೀನಿ. ಲೀಡರ್ಶಿಪ್ ಕ್ವಾಲಿಟಿ ಇದೆ. ತಂಡ ಕಟ್ಬೋದು, ಆರ್ಮಿ ಕಟ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಇರೋ ಅಂಥ ಲೀಡರ್ಶಿಪ್ ಕ್ವಾಲಿಟಿ ಇದೆ. ಈ 5 ಗುಣ ಸಾಕು ಇತಿಹಾಸ ಬರೆಯೋಕ್ಕೆ. ಲೋಹಗಳಲ್ಲೇ ಪಂಚಲೋಹ ಶ್ರೇಷ್ಠ ಅಂತಾರೆ, ಈ 5 ಗುಣಗಳು ಸಾಕು. Yuva ಸರ್ದು ವಿಜಯ ಯಾತ್ರೆ ಇಲ್ಲಿಂದ, ಈ ಸ್ಟೇಜಿಂದ ಶುರುವಾಗ್ತಾ ಇದೆ. ಕರ್ನಾಟಕದಲ್ಲಿ, ಭಾರತದಲ್ಲಿ, ವಿಶ್ವಾದ್ಯಂತ ಪಸರಿಸುತ್ತೆ. ಒಂದ್ ನಿಮಿಷ ಈ ಹಾಡು ನೋಡ್ಬೇಕಾದ್ರೆ ಒಂದ್ ನಿಮಿಷ ಮೈ ಜುಮ್ ಅನ್ನಿಸ್ತಾ ಇತ್ತು. ಅಪ್ಪು ಸರ್ ಒಂದ್ ಕ್ಷಣ ಹಿಂಗ್ ಬಂದು ಹೋದಂಗಿತ್ತು. ಆ್ಯಂಡ್ ಆ ಡಾನ್ಸ್ ನೋಡ್ಬೇಕಾದ್ರೆ ಆ ಡಾನ್ಸ್ ಮೂಮೆಂಟಲ್ಲಿ ಅಪ್ಪು ಸರ್ ಒಂದ್ ಸ್ವಲ್ಪ ಹಿಂಗ್ ಹಿಂಗ್ ಬಂದು ಹೋದಂಗಿತ್ತು, ಕರೆಂಟ್ ಹೊಡೆದಂಗಿತ್ತು ಲಿಟ್ರಲಿ. ಸರ್ ಒಳ್ಳೇದಾಗತ್ತೆ ಸರ್, ಸೂಪರ್ ಆಗತ್ತೆ sir. Bhaiya, hats off to you. Power cut ಆಗಲ್ಲ. ನಿಮ್ಮ ಪ್ರತಿ ಲೈನ್ಗೂ ನಾನು ಅಭಿಮಾನಿ. ಎಕ್ಸ್ಟ್ರಾರ್ಡಿನರಿ ಬರ್ದಿದ್ದೀರಾ ಭಯ್ಯ, song amazing, amazing sir. Ajju sir, beautiful music, extraordinary sir. ನನಗೆ ಒಬ್ಬ ಕವಿ ಅಲ್ವಾ, ಏನೇನೋ ಹೊಳಿತಾ ಇರುತ್ತೆ. ಅಶ್ವಮೇಧ ಯಾಗದಲ್ಲಿ ಒಂದು ಕುದುರೆ ಬಿಟ್ಟಂಗಿದೆ ಸ್ವಾಮಿ, ಅದು ಎಲ್ಲೆಲ್ಲಿ ಹೋಗುತ್ತೆ ಎಲ್ಲ ಭೂಮಿನೂ ಕುದುರೆದೆ. ಫೈನಲಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, king is always a king ಮಾಮ.